Kittandur Venkatram ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಉತ್ತಮ ಮಳೆ ಬೆಳೆಗಾಗಿ ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕೆಂಬ ಉದ್ದೇಶದಿಂದ ನಗರದ ಬಿಂದುಮಾಳ್ಯಂ ಕಲ್ಯಾಣ ಮಂಟಪದಲ್ಲಿ ಆರ್ಯವೈಶ್ಯ ಮಹಾಮಂಡಳಿ ಹಾಗೂ ವಾಸವಿ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂರಾರು ಆರ್ಯವೈಶ್ಯ ಮಂಡಳಿಯ ದಂಪತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮದಲ್ಲಿ ಆರ್ಯವೈಶ್ಯ ಮಹಾಮಂಡಳಿಯ ಹಿರಿಯ ಮುಖಂಡರಾದ ಶ್ರೀನಿವಾಸನ್ ಹಾಗೂ ಸಿಟಿ ಹೆಲ್ತ್ ಕೇರ್ನ ವೈದ್ಯರಾದ doctor Srinivas BR, doctor MC Srilatha ಹಾಗೂ ಆಸ್ಟ್ರೇಲಿಯಾದ ವಿಶೇಷ ಅತಿಥಿಗಳಾಗಿದ್ದಂತಹ ಡಾಕ್ಟರ್ ಫ್ರಾಂಕ್ ಸ್ಟಾಬ್ಲರ್ ಮತ್ತಿತರ ಪ್ರಮುಖರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟ್ರಾಮ್, ಪಂಚ್ ನ್ಯೂಸ್, ಕೋಲಾರ.
स्वस्तये एवानुपब्रवामहै सोमम्। शतमानं भवति शतायुः पुरुषः आयुष्येवेन्द्रिये प्रतिष्ठति। दीर्घायुष्मान् भव। आयुरारोग्य ऐश्वर्याभिवृद्धिरस्तु। सर्वस्याप्त्यै सर्वस्य सिद्ध्यै सर्वमेव तेनाप्नोति सर्वं जयति।
ಒಟ್ಟಾಗಿ ಬರ್ಬಾರ್ದು, ನಿಧಾನವಾಗಿ ಒಂದೊಂದ್ ಸಾಲಿನವರೇ ಬರ್ಬೇಕೆಲ್ಲ. ನೀವು ಅಲ್ಲೇ ಕೂತ್ಕೊಳ್ಳಿ, ದಯವಿಟ್ಟು ಅಲ್ಲೇ ಕೂತ್ಕೊಳ್ಬೇಕು. ಅಲ್ಲೇ ಒಂದೊಂದ್ ಸಾಲು
ಮುಯ್ಯೋತ್ಸವಂತವ್ರು ಯಾರು ಇದ್ರೆ ದಯಮಾಡಿ ಮುಂದೆ ಬಂದು ಮುಯ್ಯೋತ್ಸಿ.
ಎಲ್ಲರೂ ಕೂತ್ಕೊಳ್ಳಿ.
You have to eat, that is Swami Prasad.
ವಾಸವಿ ಜಯಂತಿ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ವಾಸವಿ ಜಯಂತಿ ಕಾರ್ಯಕ್ರಮಗಳು ಇವತ್ತು 9ನೇ ದಿನ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತಿನ ದಿನ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಏರ್ಪಡಿಸಿದ್ದೇವೆ. ದೇವರನ್ನ ಬೆಂಗಳೂರಿಂದ ಸಂಜಯ್ ನಗರದಿಂದ ದೇವರು ತರಿಸಿದ್ದೀವಿ. ಈ ಮೂಲಕ ಲೋಕ ಕಲ್ಯಾಣಕ್ಕಾಗಿ ಮತ್ತು ಮಳೆ ಬೆಳೆ ಸಮೃದ್ಧಿಯಾಗಿ ದೇಶ ಸುಭಿಕ್ಷವಾಗಲಿ ಅಂತ ಪ್ರಾರ್ಥಿಸ್ತಾ, ಎಲ್ಲರೂ ಪ್ರತಿಯೊಬ್ಬರ ಜನಕ್ಕೂ ಒಳ್ಳೇದಾಗಲಿ ಅಂತ ಪ್ರಾರ್ಥಿಸ್ತಾ ನಾವು ಈ ಕಾರ್ಯಕ್ರಮವನ್ನ ನೆರವೇರಿಸ್ತೇವೆ. ಸರ್, ಇದು ನಮ್ದು 96 ವರ್ಷಗಳಿಂದ ನಡೀತಾ ಇದೆ ಕಾರ್ಯಕ್ರಮ. ಕಲ್ಯಾಣೋತ್ಸವನು ಪ್ರತಿ ವರ್ಷ ನಡೀತದೆ. ಈ ನಮ್ಮ ವಾಸವಿ ಜಯಂತಿ ಬಂದು ನಮಗೆ ಅದು ಇಸ್ವಿ ಗೊತ್ತೇ ಇಲ್ಲ, ಅಷ್ಟು ದಿನದಿಂದ ನೂರಾರು ವರ್ಷಗಳಿಂದ ಕಾರ್ಯಕ್ರಮ ನಡೀತಾ ಇದೆ.
ನಾವು ನೋಡ್ದಂಗೆ ನಡೀತಾ ಇದೆ. ನಡೀತಾ ಇದೆ.
ಪ್ರತಿ ವರ್ಷನೂ ಒಂದು ಪ್ರತಿಯೊಬ್ಬ ಒಂದೊಂದು ದೇವರಿಗೆ ಕಲ್ಯಾಣೋತ್ಸವ ಇರ್ಬೋದು, ಪುಷ್ಪಯಾಗ ಇರ್ಬೋದು, ಈ ಥರ ಪ್ರತಿಯೊಂದು ಬೇರೆ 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 ಸೇವೆಗಳನ್ನ ನೆರವೇರಿಸ್ತಾ ಇದ್ದೀವಿ.
ಬಾಲಾಜಿ ಅವರೇ,
ಪ್ರತಿ ವಾಸವಿ ಜಯಂತಿಗೂ 11 ದಿನ ಕಾರ್ಯಕ್ರಮ ಇರ್ತದೆ. ಪ್ರತಿದಿನ ನಮ್ಮ ದೇವಸ್ಥಾನದಲ್ಲಿ ಒಂದು ವಿಶೇಷವಾದಂಥ ಅಲಂಕಾರ ಇರ್ತದೆ, ಮತ್ತು ಬಫೆ ವ್ಯವಸ್ಥೆ ಇರ್ತದೆ, ಊಟದ ವ್ಯವಸ್ಥೆ ಇರ್ತದೆ.
ಬಲಭಾಗದಲ್ಲಿ ಮುಂದ್ಗಡೆ ಟೇಬಲ್ ಸ್ವಲ್ಪ ಬೇಗನೆ ಈ ಕಡೆ ಬರಬೇಕು.
ಇವತ್ತು 9ನೇ ದಿನ. ಇವತ್ತೂ ನಮ್ಮ ಈ ಬಿಂದುಮಾಳಂ ಕಲ್ಯಾಣ ಮಂಟಪದಲ್ಲಿ ನಮ್ಮ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಏರ್ಪಡಿಸಿದ್ವಿ. ಮತ್ತು ಬೆಳಗಿನ ಊಟ, ಉಪಹಾರ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಬಫೆ ವ್ಯವಸ್ಥೆ. ಮತ್ತು ನಾಳೆನೂ ಇರುತ್ತೆ, ನಾಳೆನೂ ಪುಷ್ಪ ಪಲ್ಲಕ್ಕಿ ಇರುತ್ತೆ. ರಾತ್ರಿ 7 ಗಂಟೆ ಪ್ರಾರಂಭ ಆಗುತ್ತೆ. ದಯವಿಟ್ಟು ತಮಗೂ ವಿನಂತಿ ಮಾಡ್ತಾ ಇದ್ದೀವಿ, ನಾಳೆ 7 ಗಂಟೆಗೆ ನಮ್ಮ ಕನಿಕಾಪುರ ಅಮ್ಮನವ್ರ ದೇವಸ್ಥಾನ ಹತ್ರ ಬಂದು ಸುಮಾರು 1,500ರಿಂದ 2,000 ಜನ ನಮ್ಮ ಎಲ್ಲರೂ ಬಂದಿದ್ರು. ಮತ್ತು ತಮಗೆ ಗೊತ್ತಿರ್ತಕ್ಕಂಥ ನಮ್ಮ MLC ಅವರು ಗೋವಿಂದರಾಜ್ ಅವರು ಬಂದಿದ್ರು. ಮತ್ತು ಈ ಸರ್ತಿ MP candidate ಗೆದ್ದಿರ್ತಕ್ಕಂಥ ಶೈಲೇಶ್ ಬಾಬುರವರು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ರು.
ಐದವರ್ ಆರನೇ ಟೇಬಲ್.
ಮತ್ತು ಮಾಜಿ ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಂತಹ ಮಂಗಮ್ಮ ಮುನಿಸ್ವಾಮಿ ಅವರು ಸಹ ಕಾರ್ಯಕ್ರಮಕ್ಕೆ ಬಂದಿದ್ರು. ಮತ್ತೇನು ರಾತ್ರಿ ಪುಷ್ಪಯಾಗ ಇದೆ, ಅದಕ್ಕೂ ಕಾರ್ಯಕ್ರಮಕ್ಕೆ ಸುಮಾರು ಗಣ್ಯ ವ್ಯಕ್ತಿಗಳು ಬರ್ತಾರೆ. ಮತ್ತು ಈ ನಮ್ಮ ಎಲ್ಲ ಕಾರ್ಯಕ್ರಮಗಳು ನಮ್ಮ ಮಂಜುನಾಥ್ ದೀಕ್ಷಿತರು ಮತ್ತು ನಮ್ಮ ವೆಂಕಟೇಶ್ವರ ದೀಕ್ಷಿತರು ಕಾರ್ಯಕ್ರಮಗಳನ್ನ ಬಹಳ ವಿಜೃಂಭಣೆಯನ್ನ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ದೇವಸ್ಥಾನಕ್ಕೂ ಪ್ರಧಾನ ಅರ್ಚಕರು ಮಂಜುನಾಥ್ ದೀಕ್ಷಿತರು ಮತ್ತು ಅವ್ರ ಮಗನಾದಂತಹ ವೆಂಕಟೇಶ್ ದೀಕ್ಷಿತ್.
ತಾವು ಏನಾಗಿದ್ದೀರಾ ಇಲ್ಲಿ?
ನಾವಿವಾಗ ಆರ್ಯವೈಶ್ಯ ಮಂಡಳಿಗೆ ಅಧ್ಯಕ್ಷರಾಗಿದ್ದೀವಿ. ನಮ್ಮ GS ಮಂಜುನಾಥ್ರವರು ಕಾರ್ಯದರ್ಶಿಯಾಗಿದ್ದಾರೆ. AG Srinivasa ಮೂರ್ತಿ ಅವರು ಖಜಾಂಚಿ ಆಗಿದ್ದಾರೆ. SS Badrinath ಅವರು.
ఆత్మ చేసేవాడు దేవుడికి ఎదురుగా వచ్చి చేసుకోండి.
ಧನ್ಯವಾದ ಧನ್ಯವಾದ ಧನ್ಯವಾದ.